ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ, ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಮಹತ್ವ ಹೇಗಿದೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ತೊದಲ ನುಡಿಗಳು, ವಾಕ್ಸಿದ್ಧಿ. ನೀವು ಒಬ್ಬ ಜ್ಯೋತಿಷ್ಯ ಆಗಿದ್ದರೆ ಅಥವಾ ನೀವು ಮಂತ್ರಸಿದ್ಧಿಯನ್ನು ಪಡ್ಕೋಬೇಕು ಅಂತ ಇದ್ದರೆ, ಹಾಗೆ ತೊದಲು ತೊದಲಾಗ್ತಿದೆ ಮಾತು ಅಂತಕ್ಕಂಥವ್ರಾಗಿರ್ಬೋದು, ಅಥವಾ ವಿದ್ಯಾಭ್ಯಾಸದ ಕೊರತೆ ಇರತಕ್ಕಂಥವ್ರಾಗಿರ್ಬೋದು. ಈ ದಿನಗಳಂದು ಆಗಿಂದಾಗೆ ಕೇವಲ ಈ ಗಿಡದ ಬೇರಿನಿಂದ ಅಲ್ಲನ್ನು ಬ್ರಷ್ ಮಾಡೋದ್ರಿಂದ ಅವರ ವಾಕ್ಸಿದ್ಧಿ ಜಾಸ್ತಿ ಆಗ್ತದೆ, ಜ್ಞಾಪಕದ ಶಕ್ತಿ ಜಾಸ್ತಿ ಆಗ್ತದೆ. ಜೊತೆಗೆ ಮಂತ್ರಸಿದ್ಧಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಫಲಾನು ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ. ಒಂದು ಸರಳವಾಗಿ ತಿಳಿಸ್ತೇನೆ, ಯಾರ ಜಾತಕದಲ್ಲಿ ಸಿಂಪಲ್ ಆಗಿ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ಒಂದು ಇದು ಜ್ಯೋತಿಷಿ ಅಂದರೆ ಅರ್ಥಾತ್ ಯಾರ ಜಾತಕದಲ್ಲಿ ಬುಧ ಕಂಬಸ್ಟ್ ಆಗಿದ್ದಾನೋ, ರೆಟ್ರೋಗ್ರೇಡ್ ಆಗಿದ್ದಾನೋ ಅವರ ಮಾತಿನಲ್ಲಿ ಸ್ವಲ್ಪ ಮಟ್ಟಿಗೆ ಡಿಫಾಲ್ಟ್ಸ್ ಜಾಸ್ತಿ ಆಗ್ತಾ ಬರ್ತದೆ. ಅಂದರೆ ತಲೆಯಲ್ಲಿ ಹೇಳ ಇರೋದೊಂದು ಹೇಳೋದೊಂದು ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಾತಾಡಬೇಕಾದ್ರೆ ಕೂಡ ಕೆಲವೊಂದು ಸಾರಿ ಡಿಫೆಕ್ಟ್ ಇನ್ ಸ್ಪೀಚಸ್ ಅಂತ ನೋಡಿದ್ವಿ. ಅದು ಆ್ಯಕ್ಚುಲಿ ಎರಡರ ಸ್ಥಾನ ಅಂತ ನೋಡ್ತೀವಿ, ಅಷ್ಟಮ ಸ್ಥಾನ ಇವೆಲ್ಲ ನೋಡಬೇಕಾಗ್ತದೆ. ಬಟ್ ಅಫ್ಕೋರ್ಸ್ ಬುಧ ಯಾರ ಜಾತಕದಲ್ಲಿ ಸರಿ ಇಲ್ಲವೋ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಂದರೆ ರೆಟ್ರೋಗ್ರೇಡ್ ಅಥವಾ ಕಂಬಸ್ಟ್ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಸ್ಪೀಚಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಡಿಫಾಲ್ಟ್ಸ್ ಬರ್ತದೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಯನ್ನು ದೂರ ಮಾಡಲಿಕ್ಕೋಸ್ಕರ ಈ ಸರಳ ಪರಿಹಾರ ನಿಮಗೆ ಯಶಸ್ಸನ್ನು ಕೊಡುತ್ತೆ, ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಕೊಡುತ್ತೆ. ಆ ಒಂದು ಪರಿಹಾರಕ್ಕೆ ಪರಿಹಾರ ನಾನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಅಫ್ಕೋರ್ಸ್ ಈಗಿನ ಒಂದು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ಮುಖ್ಯ ವಿಚಾರಕ್ಕೆ ಕೊನೆಯ ಭಾಗದಲ್ಲಿ ಹೋಗೋಣ. ಈ ದಿನ ಬುಧವಾರ, ತೃತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಅತಿಗಂಡ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಪುಬ್ಬ ನಕ್ಷತ್ರ ಅಂದರೆ ಪೂರ್ವ ಫಲ್ಗುಣಿ ನಕ್ಷತ್ರ, ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಇದು ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥ ಸಮಯ ಸಂಜೆ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಹದಿನೆಂಟು ನಿಮಿಷದವರೆಗೂ. ಚಂದ್ರಸ್ಥಿತ ಸಿಂಹರಾಶಿ, ಪೂರ್ವ ನಕ್ಷತ್ರ ಅಂದರೆ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾರೆ. ಶುಕ್ರ ನಕ್ಷತ್ರ. ಹಾಗಾಗಿ ಈ ದಿನ ಯಾರಿಗೆ ಯಾವ ಫಲಗಳು ಲಭ್ಯತೆ ಆಗುತ್ತೆ ನೋಡೋಣ ಬನ್ನಿ. ಮೊದಲು ಮೇಷರಾಶಿಯವರ ಫಲವನ್ನು ತೋಡದಾಗ ನೋಡಿ, ಮೇಷರಾಶಿಯವರಿಗೆ ಆಧ್ಯಾತ್ಮಿಕ ವಿಚಾರದಲ್ಲಿ, ಕುಟುಂಬ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಖಂಡಿತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಆಗುತ್ತೆ. ಆದರೆ ದಶಮಸ್ಥಾನ ಅಸ್ತಂಗತನಾಗಿದ್ದಾನೆ. ಶುಕ್ರನ ಉಪಸ್ಥಿತಿಯನ್ನು ನೋಡಿದಾಗ ಅಸ್ತಂಗತನಾಗಿರೋದ್ರಿಂದ, ದಶಮ ಸ್ಥಾನದಲ್ಲಿ ಕೇಂದ್ರಗತನಾಗಿರೋದ್ರಿಂದ ಸ್ವಲ್ಪ ಪವರ್ ಕಡಿಮೆ ಆಗುತ್ತೆ. ಇಲ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ತಮ್ಮ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ, ತಮ್ಮ ಹಣಕಾಸಿನ ವ್ಯವಹಾರ, ತಮ್ಮ ಕುಟುಂಬದ ಒಂದು ಕಾಳಜಿ, ವ್ಯಾವಹಾರಿಕವಾಗಿರ್ಬೋದು, ಯಾವುದೇ ಕ್ಷೇತ್ರ ಫಲಗಳನ್ನು ನಾವು ನೋಡಿದಾಗ ಈ ದಿನ ಶುಕ್ರನನ್ನು ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದು ಅತಿ ಸುಲಭ. ಹೇಗೆ ನೋಡಿ, ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಶುಭ್ರ ಪೀತಮಲ್ ಪೀತಮಾಲ್ಯ ಪೀತ ಮಾಲ್ಯಾಂಬರಧರಂ ಅಂತ ಕರಿತೀವಿ. ಅಂದರೆ ಶುಭ್ರವಾಗಿರ್ತಕ್ಕಂಥ ವಸ್ತು ಧಾರಣೆಯನ್ನು ಮಾಡ್ಕೊಳ್ಳಿ, ಅಂದರೆ ಬಟ್ಟೆಗಳನ್ನು ಧಾರಣೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಸುಗಂಧ ದ್ರವ್ಯ ಲೇಪನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ ಯಾವುದಾದ್ರೂ ಲಕ್ಷ್ಮಿಯ ದೇವಸ್ಥಾನ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಜಾತಕದ ಪ್ರಕಾರ, ಅಂದರೆ ಈ ದಿನದ ಪ್ರಕಾರ ಶುಕ್ರ ಉತ್ತಮವಾಗ್ತದೆ. ಓಂ ಶ್ರೀಂ ನಮಃ ಮಂತ್ರವನ್ನು ಪಠಣೆಯನ್ನು ಮಾಡಿ ಇನ್ನಷ್ಟು ಶುಭ ಫಲ ಪ್ರಾಪ್ತಿ. ಕೇಂದ್ರಗತನಾಗಿರೋದ್ರಿಂದ ಸರ್ಕಾರಿ ವಿಚಾರಗಳಲ್ಲಿ ಆಗಿರ್ಬೋದು, ಎಜುಕೇಷನ್ ಪರ್ಪಸ್ ಆಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಖಂಡಿತವಾಗಿ ಒಂದು ಒಳ್ಳೆಯ ದಿನವಾಗಿರ್ತಕ್ಕಂಥದ್ದಿರ್ತದೆ. ಖಂಡಿತ ಒಳ್ಳೆಯದಿದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಒಂಬತ್ತರ ಫಲ ಅಂತ ನೋಡಿದ್ವಿ. ಈ ಒಂಬತ್ತರ ಫಲ ಅಸ್ತಂಗತ ಶುಕ್ರ. ಈ ಅಸ್ತಂಗತ ಶುಕ್ರ ಒಂಬತ್ತರ ಫಲ ನೋಡಿ, ಇದೇನಾಗ್ತದೆ ಅಂದರೆ ಇವತ್ತಿನ ದಿನ ಅತಿಯಾದಂಥ ಡಿಪೆಂಡೆನ್ಸಿ, ಮನೆಯವ್ರ ಮೇಲೆ ಡಿಪೆಂಡೆನ್ಸಿ ಆಗಿರ್ಬೋದು, ಅಥವಾ ಈ ಕುಟುಂಬದ ಕೆಲವೊಂದು ವಿಚಾರದಲ್ಲಿ ಬೇರೆಯವ್ರ ಮೇಲೆ ಡಿಪೆಂಡೆನ್ಸಿ ಆಗಿರ್ಬೋದು. ಈ ಡಿಪೆಂಡೆನ್ಸಿ ನಿಮ್ಮನ್ನು ಹಿಂದೆ ತಳ್ಳುತ್ತೆ.
ಖಂಡಿತವಾಗಿ ವಾದ ವಿವಾದಗಳಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲವೊಂದು ಪ್ರಯಾಣಗಳಲ್ಲೂ ತೊಂದರೆ ಆಗ್ತದೆ. ನಿಮ್ಮ ಮಾತನ್ನು ನಿಮ್ಮ ಮನೆಯವರು ಇದನ್ನು ಕೇಳೋದಿಲ್ಲ. ವೃಷಭ ರಾಶಿಯಲ್ಲಿರ್ತಕ್ಕಂಥ ಹೇಟ್ ಮಾಡ್ತಕ್ಕಂಥದ್ದು ಇರುತ್ತೆ. ನೀವು ಒಳ್ಳೆ ಸಜೆಷನ್ ಕೊಟ್ಟರಿ, ಈ ದಿನ ಆ ಒಂದು ವಿಚಾರದಲ್ಲಿ ಏಳಿಗೆ ಸಿಗೋದಿಲ್ಲ. ಮಲಗಿ ತಂದೆಯ ಮಕ್ಕಳ ವಿಚಾರದಲ್ಲಿ ನಾವು ಬಾಂಧವ್ಯವನ್ನು ನೋಡಿದಾಗ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಕಲಹ ರೀತಿಯಲ್ಲಿ ಇರ್ತಕ್ಕಂಥ ಸಾಧ್ಯತೆಗಳನ್ನು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಈ vrishabha rashi ಒಂಬತ್ತರ ಜ್ಞಾನವನ್ನು ಬೆಳೆಸ್ಕೋಬೇಕು. ಅರ್ಥಾತ್ ಏನು, ಭಾಗ್ಯಸ್ಥಾನದಲ್ಲಿದ್ದು ಅಸ್ತಂಗತನಾಗಿರೋದ್ರಿಂದ ಅದನ್ನು ವೃದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಶ್ರೀ ಸೂಕ್ತವನ್ನು ಈ ವೃಷಭ ರಾಶಿಯವರು ಈ ದಿನ ಪಠಣೆಯನ್ನು ಮಾಡಿ. ಸಾಧ್ಯವಾದರೆ ಬೆಳಗ್ಗಿನ ಬೆಳಗ್ಗೆ ನೀವು ಶೋ ಅಂದರೆ ಪೂಜೆ ಗೀಜೆಗಳನ್ನು ಮಾಡಿ ಸ್ನಾನ ವಂದ್ಯಾದಿಗಳನ್ನು ಮಾಡಿಕೊಂಡು ಸಾಧ್ಯವಾದಷ್ಟು ಕೂಡ ಲಕ್ಷ್ಮಿಯ ಪೂಜೆ ಅಥವಾ ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಶುಭ್ರವಾಗಿರ್ತಕ್ಕಂಥ ಬಟ್ಟೆಯನ್ನು ನೀವು ಧಾರಣೆಯನ್ನು ಮಾಡ್ಕೊಳ್ಳಿ. ಅಫ್ಕೋರ್ಸ್ ಬ್ಯಾ ಲೇಸಿನೆಸ್ ಅಂದರೆ ಸೋಂಬೇರಿತನವನ್ನು ಬಿಟ್ಟು ಈ ದಿನ ಕಾರ್ಯಪ್ರವೃತ್ತರಾದರೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ದಿನ. ಹಾಗೆಯೇ ಭೂಮಿಯ ಕ್ಷೇತ್ರದಲ್ಲಿ ಲಾಭವನ್ನು ಪಡಿತಕ್ಕಂಥ ದಿನ, ವಾಹನ ಖರೀದಿ ಯೋಗವನ್ನು ಸಿಗ್ತಕ್ಕಂಥ ದಿನವಾಗ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಕೂಡ ವೃಷಭ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಮನಸ್ಥಿತಿ ಒಂದು ಸರಿಯಾಗಿಟ್ಕೋಬೇಕಾಗಿರ್ತಕ್ಕಂಥದ್ದು ದಿನ ಈ ದಿನ. ಯಾವುದೇ ದಿನವನ್ನು ಈ ದಿನವನ್ನು ಅತಿ ಹಠವಾಗಿ ಪರಿಣಾಮವನ್ನು ಬೀರಿಸಬೇಡಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥ ದಿನವಾಗ್ತದೆ. vrishabha rashi ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ ಈ ದಿನ, ಖಂಡಿತವಾಗಿ ಚೆನ್ನಾಗಿದೆ, ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಮಿಥುನ ರಾಶಿ ಫಲಾಫಲ. ಮಿಥುನ ರಾಶಿ ನೋಡಿ, ವಾದ ವಿವಾದಕ್ಕೆ ಇಳಿಯೋದು ಬೇಡ. ಅಷ್ಟಮ ಸ್ಥಾನದಲ್ಲಿ ಅಸ್ತಂಗತನಾಗಿರ್ತಕ್ಕಂಥ ಶುಕ್ರ ಐದು ಎಂಟು ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಈಗಿನ ಗೋಚಾರದ ಫಲ ವಿಚಾರವಾಗಿ ಕ್ರಿಯೇಟಿವ್ ಆಗಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಆದರೆ ದಾಂಪತ್ಯದ ವಿಚಾರದಲ್ಲಿ, ಮಾತುಕತೆಗಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ಸನ್ನಿವೇಶ ಇದೆ. ಆದರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮಗಿದ್ದಕ್ಕಿದ್ದಾಗೆ ಹಣವನ್ನು ಕೊಡ್ಬೋದು. ಹನ್ನೆರಡು ಮನಿ ನೀವು ಸಂಪಾದನೆ ಇಲ್ದಲೇ ಇರ್ತಕ್ಕಂಥ ಮನಿ ನಿಮಗೆ ಲಭ್ಯತೆ ಆಗುತ್ತೆ. ಇದು ಖಂಡಿತವಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಜಾಗರೂಕತೆ ಇರತಕ್ಕಂಥದ್ದು ಬಹಳ ಮುಖ್ಯ ಈ ದಿನ. ಅನ್ನೆಸೆಸರಿಯಾಗಿ ವಾದಕ್ಕೆ ಇಳಿಲೇಬೇಡಿ. ಇದು ಕುಟುಂಬ, ಹಣಕಾಸು ಅಥವಾ ಸ್ನೇಹಿತರಾಗಿರ್ಬೋದು, ಅಥವಾ ಪ್ರೀತಿ ಪಾತ್ರರೊಟ್ಟಿಗೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ದಾಂಪತ್ಯದಲ್ಲಾಗಿರ್ಬೋದು, ಕಲಹಗಳು ಬೇಡ, ಸಮಾಧಾನ ವಹಿಸ್ಕೊಳ್ಳಿ. ಮಿಥುನ ರಾಶಿ ಇದನ್ನು ತಾವು ಕಲಿತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಇರುವೆ ಗೂಡಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ದುರ್ಗಾ ಮಂತ್ರವನ್ನು, ದುರ್ಗಾ ಕವಚ ಮಂತ್ರವನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಪಠಿಸಿ, ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೇವಲ ನೀವು ಜನಗಳೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿ ಒಳ್ಳೆಯ ಬಿಸ್ನೆಸ್ಸನ್ನು ಮಾಡ್ಬೋದು. ಕಾರ್ ಖರೀದಿ ಯೋಗ, ವಾಹನ ಖರೀದಿ ಯೋಗ ಇರ್ತಕ್ಕಂಥ ಲಭ್ಯತೆ ತುಂಬ ಜಾಸ್ತಿ ಇದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ.
ದಾಂಪತ್ಯದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಂಡ್ರೆ ಲಾಭದ ದಿನವಾಗಿ ಪರಿಣಾಮ ಬೀರೋದು ತಪ್ಪಿಲ್ಲ, ಖಂಡಿತವಾಗಿ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಶುಭದ ದಿನ, ವ್ಯಾಪಾರಸ್ಥರಿಗೂ ಕೂಡ ಶುಭದ ದಿನ. ಕೇವಲ ನೀವು ಕೂಡ ದುರ್ಗಾಮಾತೆಯ ಆರಾಧನೆಯನ್ನು ಮಾಡಿಕೊಂಡಷ್ಟು ಶುಭ ಕಾಲವಾಗ್ತಕ್ಕದ್ದಿರುತ್ತೆ. ಅತಿ ಕೆದಕಕ್ಕೆ ಹೋಗಬೇಡಿ ದಿನ, ಅದೊಂದು ಡಿಫಾಲ್ಟ್ ಇರ್ತಕ್ಕಂಥದ್ದು ನಿಮ್ಮ ಕಟಕ ರಾಶಿಯವ್ರು ಬರುತ್ತೆ. ಮಾತಾಡ್ತಿದ್ರೆ ಮಾತೇ ಆಡೋದು, ಮಾತು ಬಿಟ್ಟರೆ ಮಾತೇ ಬಿಡೋದು, ಈ ಒಂದು ಪ್ರವೃತ್ತಿಯನ್ನು ಈ ದಿನ ತಪ್ಪಿಸ್ಕೊಳ್ಳಿ. ಅಫ್ಕೋರ್ಸ್ ಗುಡ್ ಡೇ ಆಗಿಬಿಡುತ್ತೆ. ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯ ಫಲ ಸ್ವಲ್ಪ ಜಿಪುಣತನ, ಸ್ವಾರ್ಥ ಬುದ್ಧಿ ಇರ್ತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಆದರೆ ಒಂದು ವಿಶೇಷತೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಸಹೋದರಿಯರ ಬಗ್ಗೆ, ಸಹೋದರರ ಬಗ್ಗೆ ಯಾವುದೇ ವಿಚಾರಗಳಾಗಿರ್ಬೋದು, ಅನ್ಯತಃ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಮ್ಯಾಕ್ಸಿಮಮ್ ಈ ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಡಿಕ್ಟಿವ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಅಡಿಕ್ಟಿವ್ ನೇಚರ್ ಅಂದರೆ ಏನು? ಚಟದ ಸ್ವಭಾವ ಜಾಸ್ತಿ ಆಗ್ತದೆ. ನಿಮಗೆ ಯಾವ ಚಟ ಇರುತ್ತೋ ಅದು ಇನ್ನೂ ಜಾಸ್ತಿ ಆಗ್ತಕ್ಕಂಥ ಪರಿಣಾಮವನ್ನು ಬೀರುತ್ತೆ. ವಿದ್ಯಾರ್ಥಿ ವರ್ಗದವರಿಗೆ ಅಷ್ಟು ಶುಭ ಕಾಲವಲ್ಲ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಸ್ವಲ್ಪ ಸಾ ಸಾಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕಾಗುತ್ತೆ. ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ಕೂಡ ಕಂಡುಬರ್ತದೆ. ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಕಲಹಗಳು ಕಾಣೋದ್ರಿಂದ ಸ್ವಲ್ಪ ಈ ದಿನ ತುಪ್ಪದ ದೀಪದ ಆರಾಧನೆಯನ್ನು ಮನೇಲಿ ಮಾಡಿಕೊಳ್ಳಿ. ತುಪ್ಪ ದೀಪವನ್ನು ಹಚ್ಚಿ ಏನಾದರೂ ಮನಃಶಾಂತಿ ಸಿಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಖಂಡಿತವಾಗಿ ಸಾಧ್ಯವಾದಷ್ಟು ಕೂಡ ನೀವು ಕೂಡ ದುರ್ಗಾಮಾತೆಯ ಆರಾಧನೆಯನ್ನು ಮಾಡಿಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಇದರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಜ ಕನ್ಯಾ ರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ನಷ್ಟದಲ್ಲಿ ಚಂದ್ರ ಇದ್ದಾನೆ, ಲಾಭಾಧಿಪತಿಯಾಗಿರ್ತಕ್ಕಂಥದ್ದು. ಪಂಚಮ ಸ್ಥಾನ ಹಣಕಾಸು ವಹಿವಾಟುಗಳು ಸ್ವಲ್ಪ ಧೋರಣೆ ಆಗ್ತದೆ. ಕೆಲಸದಲ್ಲೂ ಕೂಡ ನೀವು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಂದರ್ಭಗಳು ಕನ್ಯಾ ರಾಶಿಯವರಿಗೆ ಬರ್ತದೆ. ಅತಿಯಾದಂಥ ಸಿಟ್ಟು ಕೋಪಗಳಿಂದ ಕೆಲವೊಂದು ಅನರ್ಥಗಳಾಗ್ತಕ್ಕಂಥ ಸನ್ನಿವೇಶಗಳು ಇರ್ತದೆ. ಶುಕ್ರನೊಟ್ಟಿಗೆ ಕುಜನಿದ್ದಾನೆ, ಅದು ಅಸ್ತಂಗತನಾಗಿರೋದ್ರಿಂದ ಸಾಂಸಾರಿಕ ಜೀವನದಲ್ಲೂ ವ್ಯತ್ಯಾಸಗಳು ಸಾಧ್ಯತೆ ಇರ್ತದೆ. ಪ್ರೀತಿ ಪಾತ್ರೊಟ್ಟಿಗಿನ ಮನಸ್ಥಿತಿಗಳು ಸ್ವಲ್ಪ ಹದಗೆಡ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಲ್ಲಿ ಇರ್ತಕ್ಕಂಥದ್ದು ಇದೆ ಜಾಸ್ತಿ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ತಮ್ಮ ಕೆಲಸದಲ್ಲಿ ಶ್ರದ್ಧೆ ಇಟ್ಕೊಳ್ಳಿ, ಸೋಂಬೇರಿತನವನ್ನು ದೂರ ಮಾಡಿ. ನಿಮಗೆ ವಿದ್ಯಾರ್ಥಿಗಳಾಗಿದ್ದರೆ ಕನ್ಯಾ ರಾಶಿಯವ್ರಿಗೆ ಖಂಡಿತ ಪವರ್ಫುಲ್ ಆಗಿರ್ತಕ್ಕಂಥ ಡೇ ಇರುತ್ತೆ, ಆದರೆ ಜ್ಞಾನ ಸರಿ ಇರೋದಿಲ್ಲ, ಅರ್ಥಾತ್ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಓಂ ಐಂ ನಮಃ ಮಂತ್ರವನ್ನು ಪಠಿಸಿ. ಯಾಕೆಂದರೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ನೀವು ಮುಂದಿನ ಕಾರ್ಯ ಕಾರ್ಯಕ್ಕೆ ಪ್ರವೃತ್ತರಾಗ್ತಕ್ಕಂಥದ್ದು ಉತ್ತಮ. ಇನ್ನು ಬಿಸ್ನೆಸ್ ಕ್ಷೇತ್ರದಲ್ಲಿ ಅಷ್ಟು ಉತ್ತಮ ಫಲವಿಲ್ಲ, ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಒಂದು ರೀತಿಯಾದಂಥ ಲಾಭ ಇದೆ. ಹಾಗೆ ಹೊಸ ಉಡುಗೊರೆಗಳು, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಸ್ವಲ್ಪ ಸೋಂಬೇರಿತನ ಕಾಡ್ತದೆ, ಇಲ್ಲ ಅಂತಲ್ಲ.
ಅತಿ ಆತ್ಮವಿಶ್ವಾಸ ಸ್ವಲ್ಪ ಲಾಭವನ್ನು ಕಡಿಮೆ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ತಮ್ಮ ಮನಸ್ಥಿತಿಯನ್ನು ಸರಿಯಾಗಿಟ್ಕೊಂಡು ಕಾರ್ಯಪ್ರವೃತ್ತರಾದರೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಒಳ್ಳೆಯ ಒಂದು ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಖಂಡಿತವಾಗಿ ಕೇವಲ ಒಂದು ಉತ್ತಮವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡ್ರೆ ಇದರ ತುಲಾರಾಶಿಯವ್ರಿಗೆ ಶುಭ ಫಲ, ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥದ್ದಿರುತ್ತೆ, ವ್ಯಾಪಾರಸ್ಥರಿಗೆ ಸ್ವಲ್ಪ ಶುಭ ಫಲ ಪ್ರಾಪ್ತಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೂ ಕೂಡ ತಾ ಅತಿಯಾದಂಥ ಶುಭ ಫಲ ಅಂದರೆ ಪ್ರಯತ್ನ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ನಷ್ಟಾಧಿಪತಿ ಹಾಗೆ ಸಪ್ತಮಾಧಿಪತಿ ಕೇವಲ ಉತ್ತಮವಾಗಿರ್ತಕ್ಕಂಥ ಪ್ರಯತ್ನ, ಲೇಸಿನೆಸ್ ಬಿಟ್ಟು ಕಾರ್ಯಪ್ರವೃತ್ತರಾಗಿ ಏನಾದರೂ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಅಂದರೆ ನಿಮ್ಮ ತಾಂತ್ರಿಕವಾಗಿರ್ತಕ್ಕಂಥ ಬುದ್ಧಿಯನ್ನು ಉಪಯೋಗಿಸಿ ಶ್ರಮ ಬಿದ್ದಲ್ಲಿ ಇದನ್ನು ವೃಶ್ಚಿಕ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಫಲ. ಹಾಗೆ ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇದೆ. ಹಾಗೆ ವ್ಯಾಪಾರಸ್ಥರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕ್ಯಾಬ್ ಡ್ರೈವರ್ಸ್ಗಳಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಇದೆ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ಸಹಿತವಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಪ್ರಾರ್ಥನೆ ಮಾಡಿ ಮಲ್ಲಿಗೆಯ ಆಹಾರವನ್ನು ಕೊಟ್ಬಿಟ್ಟು ಬನ್ನಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, of course is a good day. ಧನುರಾಶಿಯವರಿಗೆ ಆರು ಮತ್ತು ಹನ್ನೊಂದರ ಅಧಿಪತಿ ಚಂದ್ರ ಒಂಬತ್ತರ ಸ್ಥಾನ ಕೇತುವಟ್ಟಿಗೆ ಕೂತಿದ್ದಾನೆ. ಖಂಡಿತ ಒಂದು ಉತ್ತಮ ಪ್ರಯತ್ನ ನಿಮಗೆ ಲಾಭವನ್ನು ತರ್ತದೆ. ಕೇವಲ ನಿಮ್ಮ ಮಾತುಗಾರಿಕೆಯನ್ನು ಸರಿಯಾಗಿಟ್ಕೊಳ್ಳಿ. ಇದನ್ನು ನಿಮ್ಗೇನಾದರೂ ಒಂದು ಸೆಮಿನಾರೋ ಅಥವಾ ಏನಾದರೂ ನಿಮಗೆ ಒಂದು ವೈವೋನೋ ಮತ್ತೊಂದೋ ಇವೆಲ್ಲ ಇದ್ದಾಗ ಮಾತಿನಲ್ಲಿ ಸ್ವಲ್ಪ ತೊಡಕುಗಳು ಬರ್ತದೆ. ಇದನ್ನು ಸರಿ ಮಾಡಿಕೊಂಡ್ರೆ ಅಂದರೆ ಅರ್ಥಾತ್ ಒಂದು ಸರಸ್ವತಿಯ ಮಂತ್ರವನ್ನು ಹೇಳಾದರೂ ಹೋಗ್ತಕ್ಕಂಥದ್ದು ವಿದ್ಯಾರ್ಥಿಗಳಾಗಿದ್ದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಆಗುತ್ತೆ. ಆ ಸಾಧ್ಯವಾದಷ್ಟು ಕೂಡ ನೀವು ಕೂಡ ಧನುರಾಶಿಯವರಾಗಿದ್ದರೆ ಇದನ್ನು ತುಪ್ಪದ ದೀಪದ ಆರಾಧನೆಯನ್ನು ಲಕ್ಷ್ಮೀ ವೆಂಕಟೇಶ್ವರಿ ಅಂದರೆ ಅಥವಾ ನಿಮ್ಮ ಮನೆ ದೇವರಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲೇ ಯಾವುದಾದ್ರೂ ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪದ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಅದೊಂದು ಶುಭಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ನೀವು ಕೂಡ ಶುಭ್ರತೆಯನ್ನು ಮೇಂಟೈನ್ ಮಾಡಿ. ಧನುರಾಶಿಯವರಾಗಿದ್ದರೆ ಗಲೀಗಲೀಜಾಗಿರೋದು ಅಷ್ಟು ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮನ್ನು ಬಳಸ್ಕೊಂಡ್ರೆ ಇದನ್ನು ಭಾಳ ಉತ್ತಮತೆಯನ್ನು ಧನುರಾಶಿಯವರು ಕೂಡ ಕಾಣ್ಬೋದು, ಶುಭವಿದೆ. makara rashi ಯ ಫಲಾಫಲ, ಲಗ್ನದಲ್ಲೇ ಶುಕ್ರ ಯೋಗಾಧಿಪತಿ ಇರೋದ್ರಿಂದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು, ಆರೋಗ್ಯದ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ಆದರೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ದಾಂಪತ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಅದರ್ವೈಸ್ ಬೇರೆ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಆರೋಗ್ಯ ಉತ್ತಮತೆ, ವಿದ್ಯಾಭ್ಯಾಸದಲ್ಲಿ ಶ್ರಮದಿಂದ ಲಾಭ, ಹಾಗೆ ವ್ಯಾಪಾರದಲ್ಲೂ ಕೂಡ ಶ್ರಮದಿಂದ ಲಾಭವಾಗ್ತಕ್ಕಂಥದ್ದು ಇರ್ತದೆ. ಕೋಪವನ್ನು ನಿಯಂತ್ರಣ ಅತಿ ಮುಖ್ಯ.
ಕೋಪದಲ್ಲಿ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ನು ಮಿಕ್ಕ ವಿಚಾರ ಸಾಧಾರಣದಿಂದ ಕೂಡಿರುತ್ತೆ. ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ವಾಹನಾದಿಗಳಿಂದ ಖರ್ಚು ಬರ್ಬೋದು, ಸ್ನೇಹಿತರಿಂದ ಖರ್ಚು ಬರ್ಬೋದು, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡೋದ್ರಿಂದ ಖರ್ಚು ಬರ್ಬೋದು, ಸಂಗಾತಿಗೋಸ್ಕರ ಖರ್ಚು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸುತ್ತೆ. ಖರ್ಚುಗಳು, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಮಯವಾದರೂ ಕುಂಭರಾಶಿಯರಿಗೆ ಖರ್ಚಿನ ಮೇಲೆ ನಿಗಾ ಇಡೋದು ಒಳ್ಳೆಯದು ಖಂಡಿತವಾಗಿ. ಸಾಧ್ಯವಾದರೆ ನೀವು ಕೇವಲ ಈ ದಿನ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಸ್ವಲ್ಪ ಸಕ್ಕರೆಯನ್ನು ತಗೊಂಡೋಗಿ ಇರುವೆ ಗುಡಿಗೆ ಕ ಕರಿ ಇರುವೆ ಗುಡಿಗೆ ಹಾಕಿ ಇದರ ಮುಂದಿನ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲಾಂದರೆ ಸ್ವಲ್ಪ ನಷ್ಟದ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಚ್ಚರ. ಹಾಗೆ meena rashi ಯ ಫಲಾಫಲ. meena rashi ಯವರಿಗೆ ಸ್ವಲ್ಪ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರ್ತದೆ. ಹಾಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರ್ತದೆ. ಸಹೋದರ ಸಹೋದರಿಗಳಿಂದ ಒಂದು ಲಾಭವನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ಹನ್ನೆರಡು ಮನಿ ಪ್ರಾಪ್ತಿ ಜಾಸ್ತಿ ಇದೆ. ಮೀನರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಾದಂಥ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೂ ಕೂಡ ಈ ದಿನ ಲಭ್ಯತೆ ಇರುತ್ತೆ. ಶುಭ ಫಲವನ್ನು ನಾವು ನೋಡ್ಬೋದಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ವಾಕ್ಸಿದ್ಧಿ ಚೆನ್ನಾಗಿರಬೇಕು. ಹಾಗೆ ನಾವು ಹೇಳಿದಂಥ ಮಾತುಗಳು ಚೆನ್ನಾಗಿ ನಡಿಬೇಕು. ಹೌದು, ಜ್ಯೋತಿಷಿಗಳಿಗೆ ಆಗಿರ್ಬೋದು, ಒಬ್ಬ ಮಂತ್ರಗಾರಕ್ಕೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇದಕ್ಕೆಲ್ಲ ಬೇಕು. ಹಾಗೆ ಉತ್ತಮ ಮಾತುಗಾರನಾಗಬೇಕು, ಜ್ಞಾನವೃದ್ಧಿ ಬುದ್ಧಿವೃದ್ಧಿ ಆಗಬೇಕು ಅಂದರೆ ಬುಧವಾರಗಳಂದು ಕೇವಲ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ಉತ್ತರಾಣಿ ಗಿಡದ ಬೇರು ಸಿಗುತ್ತೆ. ನಾವು ಗ್ರಹಗಳನ್ನು ಬುಧನನ್ನು ಆರಾಧನೆ ಮಾಡ್ಬೇಕಾದ್ರೆ ಉತ್ತರಾಣಿ ಎಲೆ ಅಂತ ಇಡ್ತೀವಿ. ಆ ಉತ್ತರಾಣಿ ಗಿಡದ ಬೇರನ್ನು ತಗೊಂಬನ್ನಿ, ಚೆನ್ನಾಗಿ ಜಜ್ಜಿ ಬುಧವಾರಗಳಂದು ಅಲ್ಲನ್ನು ಉಜ್ಕೊಳ್ಳಿ. ಅದರಿಂದ ಅಲ್ಲನ್ನು ಉಜ್ಕೊಳ್ಳೋದ್ರಿಂದ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ವಾಕ್ಶಕ್ತಿ ಜಾಸ್ತಿ ಆಗ್ತಕ್ಕಂಥದ್ದು ಕಡಾಖಂಡಿತ. ಇದನ್ನು ಆಗಿದ್ದಾಗೆ ರಿಪಿಟೇಷನ್ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ ತೊಡಕು ಮಾತುಗಳಿದ್ದರೂ ಕೂಡ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಈ ಸಣ್ಣ ಕಾರ್ಯ ನಿಮ್ಮ ಬುದ್ಧಿಶಕ್ತಿ, ವಿದ್ಯಾಜ್ಞಾನವನ್ನು ಕೊಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.